Bidar ನಲ್ಲಿ ಎರಡು ಕುಟುಂಬಗಳ ನಡುವೆ ಡಿಶುಮ್ ಡಿಶುಮ್ ಆಗಿದೆ. ವಾಟ್ಸಪ್ನಲ್ಲಿ ಆಡಿಯೋ ಹರಿಬಿಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊಡಿಬಡಿ. ಔರಾದ್ನ ಲಿಡ್ಕರ್ ಕಾಲೋನಿಯಲ್ಲಿ ನಡೆದಿರುವಂತಹ ಗಲಾಟೆ ಇದು. ಔರಾದ್ನ ಲಿಡ್ಕರ್ ಕಾಲೋನಿಯಲ್ಲಿ ನಡೆದಿರುವಂತಹ ಗಲಾಟೆ, ಗ್ರೂಪ್ನಲ್ಲಿ ಆಡಿಯೋ ಹರಿಬಿಟ್ಟ ವಿಚಾರಕ್ಕೆ ಗ್ಯಾಂಗ್ ವಾರ್ ಆಗಿದೆ. ಆಡಿಯೋ ಹರಿಬಿಟ್ಟಿದ್ದನ್ನ ಪ್ರಶ್ನಿಸಿದ್ದಕ್ಕೆ ಕುಟುಂಬಸ್ಥರ ಮೇಲೆ ಹಲ್ಲೆಯಾಗಿದೆ. ಕಬ್ಬಿಣದ ರಾಡ್ ಚಾಕುವಿನಿಂದ ಅಟ್ಯಾಕ್ ಮಾಡಿರುವಂತಹ ಗುಂಪು ಇರ್ಷಾದ್ ಎಂಬಾತನ ಕುಟುಂಬದ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಗಲಾಟೆಯಲ್ಲಿ ಮೂವರಿಗೆ ಗಾಯ ಆಗಿದೆ. ಬ್ರಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ ಸಂಸದ ಸಾಗರ್ ಖಂಡ್ರೆ. ಔರಾದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿದೆ ಅಂತ ಹೇಳಿ. ಗುಂಪುಗಳ ಘರ್ಷಣೆಯಲ್ಲಿ ಕಬ್ಬಿಣ ರಾಡ್ ಮತ್ತು ಚಾಕುವಿನಿಂದ ಅಟ್ಯಾಕ್ ಅನ್ನ ಕೂಡ ಮಾಡಿದ್ದಾರೆ. ಇರ್ಷಾದ್ ಎಂಬಾತನ ಕುಟುಂಬದ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ.
ऑटोवाल्याला बोलवा.
बाजार भैया क्या तुम्हारा तरीका है जी? मारे तो भाई को नहीं छोड़े तुम भाई को। क्या गली वाले हैं जी, एक मदद को आगे नहीं है तुम लोग, एक मदद को आगे नहीं है। हाँ जा रहा, हाथ में चूड़िया पहना जा रहा छुपको, हाँ छुपको जा रहा है। हाँ अरे चल धरनी, मेरे को मारता रे तू, कितना मर्द है। ये पकड़ो आंटी, मैं वहीं भागा रे।
ಏನಿಲ್ಲ, ನಮ್ಮ ಮಮ್ಮಿ ಅಲ್ಲಿ ಬ್ರಷ್ ಮಾಡ್ಕೊತ ಹೊರಗಡೆ ನಿಂತಿದ್ರು. ಹೊರಗೆ ನಿಂತರು. ಅವ ಅವ ಹೊರಗೆ ನಡೆದಿದ ಅಂದ್ರೆ ಅವ
ಯಾರು ಅವ ಅಂದ್ರೆ ಯಾರು?
ಅವ ಆಸಿಫ್ ಎಂಬ ಹುಡುಗ, ಅವ ಡೈರೆಕ್ಟ್ ನಮ್ಮ ಮಮ್ಮಿರಿಗೆ ನೋಡಿ ಏಕವಚನದಾಗ ಗಲೀಜ್ ಗಲೀಜ್ ಬೈಯೋದ್ ಚಾಲೂ ಮಾಡ್ದ. ಅಂದ್ರೆ ಯಾಕೆ ಬಲೈತೆ ಅಂತ ನಾ ಹೋಗಿ ಕೇಳ್ದ. ಕೇಳ ನಾ ಕೇಳಾಗದೇ ಇದ್ದ, ಹಿಂಗ್ ಡೋರ್ ತೆಗ್ದು ನಾ ಹೊರಗಡೆ ಹಿಂಗ್ ಬಂದ್ ಕೇಳೋರ್ದೇ ಇದ್ದ. ಅವ ಸೀದಾ ಅಲ್ಲಿ ಕಾರ್ನಾಗ ಡಿಕ್ಕಿ ಓಪನ್ ಮಾಡಿ ರಾಡು ಮತ್ತು ಅವು ಪಂಜ್ಗಳು ಅದು ಎಲ್ಲ ತಂದನು. ತಂದು ಸೀದಾ ನನ್ನ ನನ್ನ ತಲೆ ಹಾಕ್ದನು, ಮಮ್ಮಿಯವ್ರ ತಲೆ ಹಾಕ್ದ್ರು, ನಮ್ಮ ಅಣ್ಣವ್ರ ಕೆಲ ತಲೆ ಹಾಕ್ದು. ನಾವು
ಎಷ್ಟು ಮಂದಿ ಗಾಯ ಆಗೈತೆ ನಿಮ್ಗೆ?
ನಮಗೆ ನಾಲ್ಕು ಜನರಿಗೆ ಆಗ್ಯದ. ನಾಲ್ಕು ಜನರಿಗೆ ಅಂದ್ರೆ ರಕ್ತದ ಗಾಯ ಅಂದ್ರೆ ಮುಗರಿಗೆ ಆಗ್ಯದ, ಒಬ್ರಿಗೆ ಅಂದ್ರೆ ಗುಪ್ಪತ್ತ ಹತ್ತದ ಅವ್ರಿಗೆ.
ಎಷ್ಟು ಮಂದಿ ಹೊಡೆದಾರ ಅವರು?
ಅವ್ರು ಎಂಟು ಜನ ಇದ್ರು total. Government bus driver Gaffar ಅಂಬೋರ್ ಹರ ಅವರು, ಅವ್ರು ಅವ್ರ Bidar ಗಾಡಿ ನಡ್ಸ್ಲತ್ತಿದ್ರು. ಅವರು Bidar ಅವ್ರ ಹೆದ್ದಾರಿ ರೋಡಿನ ಮೇಲೆ ಗಾಡಿ ನಿಲ್ಸಿ ಬಂದು ಅವ್ರನ್ನೂ ಹೊಡೆದಾರ.
ಎದ್ರ ಸಲುವಾಗಿ ಹೊಡೆದಾಡ್ರಿ?
ಹೊಡೆದನ್ ಕಾರಣ ಸರ್ ಅದೇ ಏನೂ ಇಲ್ಲ ಸರ್. ಈಗ ನಾವು ಕೇಳಕ್ ಹೋಗ್ಲತ್ತಿದ್ದೆವು. ಅವ ಒಂದು ಐಡಿಯೋ ಐತಿ ಅವ್ನ ಬಲಿ, ಅದು ಅದು ಒಂದು ಮಾತಾಡಿದ ಐಡಿಯೋ ಐತಿ ನಮ್ದು, ಅದು ನಮ್ ಪರ್ಸನಲ್ ಐತಿ ಸ್ವಲ್ಪ.
ಎದ್ರ ಐಡಿಯಾ? ಯಾರ ಜೊತೆಗೆ?
ಅದು ಐಡಿಯೋ ಎಲ್ಲರಿಗೆ ಹಾಕಿ ಹರಾಸ್ಮೆಂಟ್ ಮಾಡಕತ್ತಿದ್ನು. ಅಂದ್ರೆ ಅದ್ರ ಬಗ್ಗೆ ಎಲ್ಲ ಮಾತಾಡಿ ಎಲ್ಲ ಮುಗ್ಸಿಂದಿತ್ತು, ಎಲ್ಲನೇ ಇತ್ತು. ಮತ್ತೆ ಆ ತರನೇ ಮಾಡತ್ತಿದ್ನು. ಅಂದ್ರ ಇವ
ಅಂದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಮಾತಾಡಿದ್ರಾ?
ಹೌದು, ನಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಮಾತಾಡಿದ್.
ಹಾಂ, ಮಹಿಳೆ ಜೊತೆಗೆ.
ಹಾ, ಮಹಿಳೆಯರ ಜೊತೆ ಮಾತಾಡಿದ ವಿಡಿಯೋ ಇತ್ತು ಅದು.
ಹಾಂ, ಅದನ್ನು ವೈರಲ್ ಮಾಡ್ತಾ ಇದ್ರಣ್ಣ?
ಅವು ಅವ್ರ ವೈಲೆ ಗ್ರೂಪ್ನಲ್ಲಿ ಮಾಡ ಹಾಕ್ಲತ್ತಿದ್ರು. ಅವರು ಅವ್ರ ದೊಡ್ಡ ಅನ್ನೋರು ಮತ್ತು ಅವ್ರ ಮಾಮ ಎಲ್ಲರೂ ಲಾಸ್ಟ್ ಟೈಮ್ನಾಗೆ ಬಂದು ಮಾತಾಡಿದ್ರು ನಮಗೂ. ಆ ಆ ಟೈಮ್ನಾಗ ಎಲ್ಲ ಮುಗ್ದಿತ್ತು. ಮತ್ತೆ ಈ ಇವಾಗ್ನು ಮಾಡತನ ಮಾಡತ್ತರು. ಈಗ ಅದು ಕೇಳಕ್ ಬಿ ಹೋಗಿಲ್ಲ, ಏನೂ ಇಲ್ಲ. ನಮ್ಮ ಮಮ್ಮೀರ್ ನೋಡಿ ಡೈರೆಕ್ಟ್ ಬೈದನ. ಬೈದಿ ಮತ್ತ ನಾ ಹೋಗಿ ಕೇಳಸ್ತನೇ ನಮಗೆ ರಾಡ್ಗಳು ಮತ್ತು ಅವ್ರ ಎಲ್ಲ ಹಿಂದ ವಸ್ತುಗಳಲ್ಲಿ.
मैं मुंह धोते ठहरी थी, वहाँ पे गालियाँ दिया बच्चा, वो गालियाँ दे रहा था। हमारा बच्चा बोले क्यों गालियाँ दे रहा, मैं पूछता हूँ बोल के बाहर आया। आते गाड़ी खोल के डिग्गी में से राड ला के मेरे।
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಯ್ಯ ಮಠಪತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವಯ್ಯ, ವಾಟ್ಸಪ್ನಲ್ಲಿ ವಿಡಿಯೋ ಹರಿಬಿಟ್ಟ ವಿಚಾರಕ್ಕೆ ಎರಡೂ ಕುಟುಂಬದ ನಡುವೆ ಗಲಾಟೆ ಆಗಿದೆ. ಆ ವಿಡಿಯೋದಲ್ಲಿ ಅಂಥದ್ದೇನಿತ್ತು ಗಲಾಟೆ ಆಗುವಷ್ಟರ ಮಟ್ಟಿಗೆ ಹೋಗಿದ್ಯಲ್ಲ ಅಂತ?
ರಮ್ಯ, ಈ ಘಟನೆ ಏನು Bidar ಜಿಲ್ಲೆ ಔರಾದ್ ಪಟ್ಟಣ ಲಿಡ್ಕರ್ ಕಾಲೋನಿಯಲ್ಲಿ ಇಂದು ಹತ್ತು ಮೂವತ್ತರ ಸುಮಾರಿಗೆ ನಡೆದಿರುವಂತದ್ದು. ಎರಡು ಕುಟುಂಬಗಳ ನಡುವೆ ಮಾರಾಮಾರಿಯಾಗಿದೆ. ಅದರಲ್ಲಿ ಏನು ಇರ್ಷಾದ್ ಅನ್ನೋ ಕುಟುಂಬಸ್ಥರಿಗೆ ಮೂವರಿಗೆ ಗಾಯ ಆಗಿದೆ. ಈಗ ಸದ್ಯಕ್ಕೆ Bidar ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಆ ಘಟನೆಯಲ್ಲಿ ಏನಾಗಿದೆ ಅಂತಂದ್ರೆ, ನಿನ್ನೆ ರಾತ್ರಿ ಆ ಇರ್ಷಾದ್ ಕುಟುಂಬದ ಆ ಮಹಿಳೆಯರ ಒಬ್ಬ ಅವ್ರು ಯಾರು ಸಹೋದರಿ ಇದ್ದಾರಂತೆ, ಆ ಸಹೋದರಿಯ ವಿಡಿಯೋ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ. ವಾಟ್ಸ್ಆಪ್ ಅಲ್ಲಿ ಹರಿಬಿಟ್ಟಿದ್ದ ಕಾರಣ ಆಸಿಫ್ ಅನ್ನೋ ಒಂದು ಕುಟುಂಬದ ಅವರ ಒಂದು ಸಹೋದರ ಹರಿಬಿಟ್ಟಿದ್ದಾನೆ. ಆ ವಿಡಿಯೋ ಹರಿಬಿಟ್ಟಿದ್ದ ಕಾರಣ ಇವರು ರೊಚ್ಚಿಗೆದ್ದಿ ಅವರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಯಾಕೆ ನನ್ನ ಆ ಈ ಒಂದು ಸಹೋದರಿಯ ವಿಡಿಯೋ ಈ ತರ ಹರಿಬಿಟ್ಟಿದ್ದಿ ಅಂತ ಕೇಳಲಿಕ್ಕೆ ಹೋದ ತಕ್ಷಣ ಬೆಳಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ಆ ಎರಡು ಕುಟುಂಬಗಳ ನಡುವೆ ಮಾರಾಮಾರಿಯಾಗಿದೆ. ಆ ವೇಳೆ ಏನು ಆಸಿಫ್ ಅನ್ನುವ ಎಂಟು ಕುಟುಂಬಸ್ಥರು ಎಂಟು ಜನ ಸೇರಿ ಈ ಇರ್ಷಾದ್ ಎಂಬ ಒಂದು ನಾಲ್ಕು ಜನರ ಮೇಲೆ ಹಲ್ಲೆಯನ್ನ ಮಾಡಿದೆ. ಅದರಲ್ಲಿ ಮೂರು ಜನರಿಗೆ ಗಂಭೀರವಾಗಿ ಗಾಯ ಆಗಿರುವಂತದ್ದು. ಸದ್ಯಕ್ಕೆ ಏನು ಔರಾದ್ನ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ಕೂಡ ದಾಖಲಾಗಿದೆ. ಇಲ್ಲಿ Bidar ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಮೂವರು ಕೂಡ ಏನು ಗಾಯಾಳುಗಳು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇಲ್ಲಿ Bidar ನ ಸಂಸದರಾಗಿರುವಂತಹ ಸಾಗರ್ ಖಂಡ್ರೆ ಕೂಡ ಸದ್ಯಕ್ಕೆ ಅವರಿಗೆ ಭೇಟಿ ಮಾಡಿ ಅವರ ಆರೋಗ್ಯವನ್ನು ವಿಚಾರಣೆ ಮಾಡಿದ್ದಾರೆ ಮಾಡಿದ್ದಾರೆ ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ.